Hello guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಒಂದು ಡೈಲಿ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆಲ್ರಿಗೂ ಗೊತ್ತೇ ಇದೆ, ಇವಾಗ ನಮ್ಮನೆ ಕಿಚನ್ ರಿನೋವೇಷನ್ ನಡೀತಾ ಇದೆ. ಮನೆಯಲ್ಲಿ ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ. ಹಾಗಾಗಿ ಕಿಚನ್ ರಿನೋವೇಷನ್ ಮಾಡಬೇಕು ಅಂತ ಎಲ್ಲ ಐಟಮ್ಸ್ ಎಲ್ಲ ಲೋಡ್ ಆಗ್ತಾನೇ ಇದೆ. ಎವ್ರಿ ಡೇ ಆಲ್ಮೋಸ್ಟ್ ಒಂದೊಂದು ಕೆಲಸ ಒಂದೊಂದು ದಿವಸ ಆಗ್ತಾಯಿದೆ. ಒಂದು ವಾರ ಟೈಮ್ ತೊಗೊಂಡಿದ್ರು, ನಾವೇ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ನಾವೇನು ಅರ್ಜೆಂಟ್ ಮಾಡ್ತಾ ಇಲ್ಲ ಅವ್ರಿಗೆ. ಅಲ್ಲಿವರೆಗೂ ಕಂಪ್ಲೀಟಾಗಿ ನಮ್ಮದು ಊಟ ತಿಂಡಿ ಎಲ್ಲ ಆಂಟಿ ಮನೆಯಲ್ಲೇ. ಅವರೇ ನಮಗೆ ಎವ್ರಿ ಡೇ ಪಾಪ ನಾನು ಮಲ್ಕೊಂಡಿದ್ರು ಕಾಲ್ ಮಾಡಿಬಿಟ್ಟು ನನಗೆ ಇಲ್ಲೇ ತಿಂಡಿ ಮಾಡಿದ್ದೀನಿ ಬಾ, ಇಲ್ಲೇ ಊಟಕ್ಕೆ ಇಲ್ಲೇ ಬಾ ಅಂತ ನನಗೆ, ಸೋಮುಗೆ, ಅಮ್ಮಂಗೆ ಎಲ್ಲರಿಗೂ ಹಂಗೆ ಅಡುಗೆ ಎಲ್ಲ ಮಾಡಿ ಪಾಪ ಚೆನ್ನಾಗೆ ನೋಡ್ಕೊತಾ ಇದ್ದಾರೆ. ಮನೇಲೂ ನಾವು ಸಿಂಪಲಾಗಿ ಏನು ಮಾಡೋಕ್ಕಾಗುತ್ತೋ ಎಲೆಕ್ಟ್ರಿಕ್ ಸ್ಟವ್ವಲ್ಲಿ ಅಷ್ಟು ಮಾಡ್ಕೋತೀವಿ. ಏನಾದರೂ ಕಂಫರ್ಟಬಲ್ ಆಗಿದ್ದಾಗ ಅಥವಾ ಮಾಡೋ ಪಾಸಿಬಿಲಿಟಿ ಇದ್ದಾಗ. ಯಾಕಂದರೆ ಅದೊಂದು ಸಲ ಫುಲ್ಲು ಧೂಳಾಗ್ಬಿಡುತ್ತೆ, ಅವಾಗ ಏನೂ ಮಾಡೋಕ್ಕಾಗಲ್ಲ.
ಗಾಯ್ಸ್, ನಮ್ಮ ಮನೆ ಕಿಚನ್ ರೆಡಿ ಆಗ್ತಾ ಇದೆ. ಸೊ ಎಲ್ಲ ಮೆಸಪ್ ಆಗಿದೆ. ಒಂದು ಕಡೆಯಿಂದ ತೋರಿಸ್ತೀನಿ ನಿಮಗೂ ಕೂಡ ಏನೇನು ನಡೀತಿದೆ, ಇವಾಗ ಎಷ್ಟರಲ್ಲಿದೆ, ಏನು ಪ್ರಾಸೆಸ್ಸಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ. You can see all mess up here. So ಎಲ್ಲ ಶಿಫ್ಟ್ ಮಾಡ್ಕೊಂಡಿರೋದು ಜಸ್ಟು ಅಡುಗೆ ಮನೆಯಿಂದ ಈ ಕಡೆ. ಇದನ್ನು ಇವಾಗ ಶಿಫ್ಟ್ ಮಾಡ್ಕೊಂಡಿರೋದು. Just as of now electric ಸ್ಟವ್ನ use ಮಾಡ್ತಾ ಇದ್ದೀವಿ. ಇಲ್ಲೇ ಮಲ್ಕೊತಾರೆ. ಸೊ ಪಾಪುದು ಕೆಲವೊಂದು ಐಟಮ್ಮು ಇಲ್ಲಿ ಏನು ನಮಗೆ ಡಸ್ಟ್ ಏನು ಈ ಕಡೆ ಬರಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಇದು ಮಾಡಿಟ್ಕೊಂಡಿದ್ದೀವಿ. ಅಲ್ಲಿ ವಾಟ್ರ್ ಬಾಟಲ್ ಅವರಿಗೆಲ್ಲ ಕುಡಿಯೋದಕ್ಕೆ, ಮತ್ತು ಈ ಕಡೆ ಪಾಪುಗೆ ಎಲ್ಲ ಹಣ್ಣೆಲ್ಲ ಬೇಕಲ್ಲ. ಸೊ ನಮ್ಮ ನಮ್ಮ ಕೆಲಸದಲ್ಲಿ ನಾವು ಮತ್ತು ಅವಳನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಹಾಗಾಗಿ ಎಲ್ಲ ತರಿಸಿಟ್ಬಿಟ್ಟಿದ್ದೀನಿ ಸ್ಟಾಕು. ಇದು ಇಲ್ಲಿ ಟಾರ್ಪಲ್ ಹಾಕ್ಕೊಂಡು ನೀಟಾಗೆ ಮಾಡಿದ್ದಾರೆ ಕೆಲಸನ. ಬನ್ನಿ, ಒಳಗಡೆ ಹೋಗೋಣ ಇವಾಗ. ಈ ಕಡೆಯಿಂದ ನುಗ್ಗಬೇಕು, ಈ ಕಡೆಯಿಂದ ಯಾವ ಕಡೆಯಿಂದ ನುಗ್ಗೋದು? ಘಾಟು. ಸೊ ಇಲ್ಲಿ ನೀವು ನೋಡ್ಬೋದು ಹೇಗಿದ್ದಿದ್ದು ಅಡುಗೆ ಮನೆ ಹೇಗಾಗಿದೆ ನೋಡಿ ಗೈಸ್. ಏನಂತ ಹೇಳಿದ್ರೆ, ಇಲ್ಲಿ ನಮ್ಮದು ಡಿಶ್ ವಾಷರ್ ಇದೆಯಲ್ಲ, ಅದು ಈ ಸೈಡಲ್ಲಿ ಬರುತ್ತೆ. ತುಂಬ ನೋಡಿ ವಾಟರ್ ಲೀಕೇಜ್ ಜಾಸ್ತಿ ಆಗಿಬಿಟ್ಟು ಏನಾಗಿದೆ, ಅದು ಆ ಥರ ಒಂಥರ ಅಲ್ಲಲ್ಲಲ್ಲಲ್ಲಲ್ಲೇ ಪಾಚಿ ಕಟ್ಕೊಂಡು ಆ ಥರ ಆಗೋಗ್ಬಿಟ್ಟಿತ್ತು.
ಸೊ ಈಗ ಏನಾಗುತ್ತೆ ಅಂದರೆ, ಇಲ್ಲಿಗೆಲ್ಲ ಬೇರೆ ಥರ ಟೈಲ್ಸ್ ಬರುತ್ತೆ. ಇಲ್ಲಿಗೆ ಇಲ್ಲಿಂದ ಫುಲ್ಲು ಬೇರೆ ಥರ ಟೈಲ್ಸ್ ಬರುತ್ತೆ ಒಳಗಡೆ ಎಲ್ಲ. ಮತ್ತೆಲ್ಲ ನಾರ್ಮಲಾಗಿ ಹೆಂಗೆ ಹೆಂಗೆ ಇತ್ತು ಮುಂಚೆ ಅದೇ ಥರ ಇರುತ್ತೆ. Actually it's a very huge space ಅಂತ ಅನ್ನಿಸ್ತು. ಕಿಚನ್ ಆದಮೇಲೆ ಗೊತ್ತಾಯಿತು ತುಂಬ ಹ್ಯೂಜ್ ಸ್ಪೇಸೇ ಇದೆ ಅಂತ ಅನಿಸುತ್ತೆ. ನೀವು ನೋಡಿ, ಸಖತ್ ಹ್ಯೂಜ್ ಸ್ಪೇಸ್ ಇದೆ. ಫಿನಿಶ್ ಆಗಬೇಕು, ಫಿನಿಶ್ ಆಗೋವರೆಗೂ ಏನೂ ಗೊತ್ತಾಗೋದಿಲ್ಲ. ಕಸನ ಗುಡಿಸ್ತಾ ಹಂಗೆ ಹೋಗ್ಬಿಟ್ಟವ್ರೆ. ಅಪ್ಪ, ಆಫ್ ಮಾಡಬೇಕೆಲ್ಲ. ಇದು ಮುಂಚೆ ಇದೇನಿದೆಯಲ್ಲ, ಇದು ಮೊದಲು ಈ ಕಡೆ ಇತ್ತು. ಸೊ ಅದನ್ನು ಇವಾಗ ಡಿಶ್ ವಾಷರ್ ಇಲ್ಲಿಗೆ ಹೋಗಿ ಅದಕ್ಕೊಂದು ಪೈಪು, ಈ ಕಡೆ ಸಿಂಕಿಗೊಂದು ಪೈಪು ಮಾಡಿಸ್ಬಿಡ್ತಿದ್ದೀವಿ. ಫೈನಲ್ ಫಿನಿಶಿಂಗ್ ನಿಜಲ್ಲೂ ಸಖತ್ತಾಗಿ ಬರುತ್ತೆ. I will show you, ಓಕೆನಾ? ಇವಾಗ ಸದ್ಯಕ್ಕೆ ಫ್ರಿಜ್ ಒಳಗಿಂದ ಒಂದು ಸ್ವಲ್ಪ ಇದ್ರ ಸಾರು ಇದನ್ನು ಮಾಡೋಣ, ಪಲ್ಯ ಮಾಡೋಣ, ಅದಕ್ಕೆ ತೊಗೊಳಕ್ಕಂತ ಬಂದೆ. ಫ್ರಿಜ್ ಆದರೂ ಒಂದು ಸ್ವಲ್ಪ ಆನಾಗೇ ಇದೆ ಅವತ್ತಿಂದನೂ ಕೂಡ. ಬನ್ನಿ, ತೊಗೊಂಡೋಗಿ ಪಲ್ಯ ಮಾಡಿ ರಾತ್ರಿಗೆ ಚಪಾತಿ ಮಾಡ್ಕೊಳ್ಳೋಣ. ಹೆಂಗೆ ಮಾಡ್ತಿದ್ದೀವಿ
ಹಳ್ಳಿ ಮನೆ ಅಡುಗೆ, ಹಳ್ಳಿ ಮನೆ ಅಡುಗೆ, ಹಳ್ಳಿ ಮನೆ ಅಂತ ಅಡುಗೆ ಸಾಕಲ್ವೇ? ಹ್ಞೂ, ಹಳ್ಳಿ ಮನೆ ಅಡುಗೆ ಯಾಕೆ? ಅಯ್ಯೋ ಅಯ್ಯೋ ಅಯ್ಯೋ, ಮೂಗಲ್ಲಿ ಬಣ್ಣ ಸುರ್ಸ್ಕೊಂಡು
ಏನು ಮಾಡ್ತಿದ್ಯಾ ಪಾಪು?
ಕುಕ್ಕುರೆ
ಕುಕ್ಕುರಿ.
ಕುಕ್ಕುರೆ ತಿನ್ಕೊಂಡು.
ಹೆಂಗೋ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇರೋದು. ಇದು ಎಲೆಕ್ಟ್ರಿಕ್ ಸ್ಟವಲ್ಲಿ ತುಂಬ ಕೆಲಸ ಹಿಡಿಯುತ್ತೆ ಸಿಕ್ಕಾಪಟ್ಟೆ. ಏನಂದರೆ ಅಷ್ಟು ಟೇಸ್ಟು ನನಗೇನು ಹಂಗೆ ಓಕೆ ಅಂತ ಅನಿಸಲ್ಲ. ಚಪಾತಿ ಅಂತೂ ತುಂಬ ತುಂಬ ಟೈಮ್ ತೊಗೊತಾ ಇತ್ತು. ಒಂದೊಂದು ಸರಿ ಎಲ್ಲ ಮ್ಯಾನುವಲ್ ಸೆಟ್ ಮಾಡಿ ಅದು ಏನೇನೋ ಮಾಡಿ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕು. ಬಟ್ ಕಂಫರ್ಟಬಲ್ ಇರುತ್ತೆ ಮಾಡೋದಕ್ಕೆ, ಅದೊಂದು ಮಾತ್ರ ಹೇಳ್ಬೋದು. ಹೊಸದು ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ನಮ್ಮ ಮನೇಲಿ ಇದ್ದಿದ್ದು ಹಾಳಾಗಿತ್ತು, ಅವತ್ತಷ್ಟೇ ಇಮ್ಮಿಡಿಯೇಟಾಗಿ ಹೊಸದು ತೊಗೊಬಂದ್ವಿ. ನಮ್ಮ ಮನೆಯಲ್ಲಿ ಕಂಪ್ಲೀಟಾಗಿ ಕಿಚನ್ನು ಸೆಟಪ್ ಹೇಗೆ ಅಂದರೆ, ಆ ಟೈಲ್ಸ್ ಎಲ್ಲ ಇತ್ತಲ್ಲ ಹಳೆ ಟೈಲ್ಸು, ಅದೆಲ್ಲ ಫುಲ್ಲು ತೆಗೆಸ್ಬಿಟ್ಟು ಮಾಡಿಸ್ತಾ ಇರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿನೇ ಹಿಡಿತಾ ಇದೆ.
ಹಾಗಾಗಿ ಅದರಲ್ಲೂ ಸ್ವಲ್ಪ ಹ್ಯೂಜು, ಮತ್ತು ನಂದು ಕೆಲವೊಂದು ಕಸ್ಟಮೈಸ್ಡ್ ಮಾಡಿಸ್ತಾ ಇದ್ದೀನಿ, ಹೀಗೆ ಬೇಕು ನನಗೆ ಅಂತ ಹೇಳಿಬಿಟ್ಟು ಮಾಡಿಸ್ತಾ ಇರೋದಲ್ವ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಡೆಫಿನೆಟ್ಲಿ ಔಟ್ಪುಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. I will show you once ಅದು ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದೊಂದು ಕಿಚನ್ ಟೂರ್ ಕೊಡ್ತೀನಿ. ಆವಾಗ ನಿಮಗೆ ತುಂಬ ಚೆನ್ನಾಗಿ ಐಡಿಯಾ ಸಿಗುತ್ತೆ. ನಿಮಗೂ ಕೂಡ ಏನಾದರೂ ನೀವು ರಿನೋವೇಷನ್ ಮಾಡಿಸ್ತೀರಾ ಅಂತ ಹೇಳಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಆ್ಯಂಡ್ ಬಜೆಟೆಲ್ಲ ಎಷ್ಟಾಯಿತು ಅಂತಲೂ ನಾನು ನಿಮಗೆ ಹೇಳ್ತೀನಿ ಒಂದು ವೀಡಿಯೋದಲ್ಲಿ, ಓಕೆನಾ? ಸೊ ಯಾ, ನೀವು ನೋಡೋದಾದರೆ ನಮ್ಮನೆ ಸಾಮಾನ್ಯ ಅದು ಇದು ರಿನೋವೇಷನ್ಸ್ ಮಾಡಿಸ್ತಾನೆ ಇರ್ತೀವಿ. ತಕ್ಕ ಮಟ್ಟಿಗೆ ನಮಗೇನೇನು ಬೇಕಾಗತ್ತೋ, ನನಗೆ ಯಾವ್ಯಾವ I mean ಮನೆಯಲ್ಲಿ ಯಾವ್ಯಾವ ಪ್ಲೇಸಲ್ಲಿ ನನಗೆ ಪ್ಲೆಸೆಂಟಾಗಿ ಇರಬೇಕು ಅಂತ ಅನಿಸುತ್ತೋ ಆ ಥರ ಎಲ್ಲ <laughs> ಮಾಡಿಸ್ಕೊತಾ ಇರ್ತೀವಿ. ಸೊ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಎಷ್ಟೊಂದು ನಮ್ಮ ಟೆರೆಸ್ ರಿನೋವೇಷನ್ ಆಗಿರಲಿ, ನಂದು ರೂಮು ರಿನೋವೇಷನ್ ಆಗಿರಲಿ, ಎಷ್ಟೊಂದು ಮಾಡಿಬಿಟ್ಟಿದ್ದೀವಿ ಈ ಮನೆಗೆ ಬಂದಮೇಲೆ. ಯಾಕಂದರೆ ನಾವು ಬಂದಾಗ ಕೆಲವೊಂದು ಈ ಮನೆಯಲ್ಲಿ ನಮಗೆ ಇಷ್ಟ ಆಗಿರಲಿಲ್ಲ, ಓಕೆನಾ? ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ಓಲ್ಡ್ ಸ್ಟೈಲೇ ಇತ್ತು. ಸೊ ಕೆಲವೊಂದು ನಮ್ಗೆ ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿರೋದು. ನಮಗೆ ಈ ಏರಿಯಾ ಬಿಟ್ಟು ಬೇರೆ ಏರಿಯಾಕ್ಕೆ ಹೋಗೋಕ್ಕೂ ಇಷ್ಟ ಇಲ್ಲ. ಯಾವ ಯಾವ ಮೊಮೆಂಟಲ್ಲಿ ಬೇಕಾದರೂ ನಾವು ಮನೆ ಶಿಫ್ಟ್ ಮಾಡಬಹುದು, ಬಟ್ ಈ ಏರಿಯಾ ಬಿಟ್ಟು ನಮಗೆ ಬೇರೆ ಕಡೆ ಹೋಗೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾವು ಇದೇ ಮನೆನ ನಮಗೆ ಹೇಗೆ ಬೇಕೋ ಹಾಗೆ ರಿನೋವೇಷನ್ ಮಾಡಿಸ್ಕೋತೀವಿ ಹೊರತು ಇನ್ನೊಂದು ಮನೆಗೆ ಹೋಗೋ ಪ್ಲ್ಯಾನ್ ಯಾವತ್ತೂ ಮಾಡಲ್ಲ. ಅಂಟಿಲ್ ಅನ್ಲೆಸ್ ನಮ್ಮದೊಂದು ಹೊಸ ಸೈಟ್ ಇದೆಯಲ್ಲ, ಅಲ್ಲಿ ಕನ್ಸ್ಟ್ರಕ್ಷನ್ ಆಗೋವರೆಗೂ ಆ ಥರದ್ದು ಯಾವುದೇ ರೀತಿ ಪ್ಲ್ಯಾನ್ ಇಲ್ಲ ನಮಗೆ. Because ಅಷ್ಟು ಕಂಫರ್ಟಬಲ್ ಈ ಮನೆ, ಮತ್ತು ನಾವು ಅಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದ್ದೀವಿ ಈ ಮನೆಗೆ ಬಂದಮೇಲೆ ಅಂತಲೇ ಹೇಳ್ಬೋದು. ನಾನು ಅದನ್ನು ತುಂಬ ಬಿಲೀವ್ ಮಾಡ್ತೀನಿ. ಆ್ಯಂಡ್ ನೀವು ಯಾವ ಮನೇಲಿ ಇರ್ತೀರಾ ಅದು ನಿಮ್ಮ ಒಂದು ಕಂಪ್ಲೀಟ್ ಲೈಫ್ ಸ್ಟ್ರಕ್ಚರ್ನೇ ಚೇಂಜ್ ಮಾಡೋ ಅಷ್ಟು ಕೆಪಾಸಿಟಿ ಮನೆ ವಾಸ್ತುಗಿರುತ್ತೆ. ಅದನ್ನು ನಾನು ತುಂಬ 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 ನಂಬ್ತೀನಿ. ಇನ್ಫ್ಯಾಕ್ಟ್ ಅದು ನಂಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು. ಬೆಂಗಳೂರಲ್ಲೆಲ್ಲ ಸುಮಾರು ಜನ ಬಾಡಿಗೆ ಮನೆ ಬಾಡಿಗೆ ಮನೆ ಬಾಡಿಗೆ ಮನೆ ಅಂತಾರೆ. ನಂಗೆ ಆ ಕಾನ್ಸೆಪ್ಟೇ ನಿಜವಾಗ್ಲೂ ಇಷ್ಟ ಇಲ್ಲ ಹೇಳ್ಬೇಕಂದ್ರೆ. ಯಾಕಂದರೆ ಎಲ್ಲ ಮನೆ ಎಲ್ರಿಗೂ ಆಗ್ಬರಲ್ಲ. ಏನೇನೋ ನಡೆಯುತ್ತೆ ಮನೆಗಳಲ್ಲಿ, ಯಾರೋ ನೇಣು ಹಾಕ್ಕೊಬಿಟ್ಟಿರ್ತಾರೆ ಅಥವಾ ಯಾರೋ ಏನೋ ಸೂಸೈಡ್ ಮಾಡಿಕೊಂಡು ಏನೋ ಒಂದು ಆಗಿರುತ್ತೆ. ಆಮೇಲೆ ಆ ಹಿಂದೆ ಇರ್ತಾರಲ್ವ ಅವರು ಪ್ರತಿದಿನ ಜಗಳ ಆಡೋದು, ಪ್ರತಿದಿನ ಹೊಡೆದಾಟ ಮಾಡ್ಕೊಳ್ಳೋದು ಗಂಡ ಹೆಂಡತಿ ಅಥವಾ ಅವ್ರ ಫ್ಯಾಮಿಲಿಲಿ ಯಾರೇ ಒಂದು ಇರ್ತಾರಲ್ಲ ಅವರು, ಆ ಒಂದು ನೆಗೆಟಿವ್ ವೈಬು ನೆಕ್ಸ್ಟ್ ಯಾರು ಅಲ್ಲಿಗೆ ಹೋಗ್ತಾರೆ ಅದು ಡೈರೆಕ್ಟಾಗೆ ಇಂಪ್ಯಾಕ್ಟ್ ಆಗುತ್ತೆ ಅವರಿಗೆ ಅಂತ ನನಗೆ ಪರ್ಸ್ನಲಾಗೆ ನಿಜವಾಗ್ಲೂ ಅನಿಸತ್ತೆ. ಸುಮಾರು ಜನ ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಲಿ ಅಥವಾ ಯಾವುದೇ ಒಂದು ಪೂಜೆಗಳನ್ನ ಬಾಡಿಗೆ ಮನೇಲಿ ಇದ್ದು ಮಾಡೋದನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಹೌದು, ನಿಜ ಕೂಡ.
ನಾನು ಒಪ್ಕೋತೀನಿ, ಬಾಡಿಗೆ ಮನೇಲಿ ಇದ್ದು ಅದನ್ನು ಮಾಡಿಸಿದ್ರೆ ಆ ಪೂಜೆ ಅವ್ರಿಗೇನು ಸಲ್ಲಲ್ಲ, ಆ ಮನೆ ಓನರಿಗೆ ಸಲ್ಲತ್ತೆ ಅಷ್ಟೇ ಅಂತ ನನಗೆ ಅನಿಸುತ್ತೆ. ನಾವು ಬಾಡಿಗೆ ಮನೇಲಿದ್ದಾಗ ಯಾವತ್ತೂ ಮಾಡಿಸಿಲ್ಲ, ಇದೇ ಥರ ಫೀಲ್ ನಮಗೂ ಬರ್ತಾಯಿತ್ತು ಆವಾಗ. ಬಟ್ ಅದೆಲ್ಲ ಮಾಡಿಸೋದ್ರಿಂದ ತುಂಬ ಒಳ್ಳೆಯದು. ಒಂದು ಚಿಕ್ಕದಾಗಾದ್ರೂ ಒಂದು ಮನೆ ಅವರು ಇರೋವಂಥ ಮನೆ ತಕ್ಕಂಗಾದರೂ ಮಾಡಿಕೊಂಡ್ರು ತುಂಬ ಒಳ್ಳೆಯದಾಗುತ್ತೆ. ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ ಕೆಲವೊಬ್ಬರು, ಅದನ್ನು ಆ ನೆಗೆಟಿವಿಟಿ ಅನ್ನೋದು ಹೋಗ್ಬೇಕು ಆ್ಯಕ್ಚುಲಿ. ನಮ್ಮ ಅಕ್ಕ ಅವರ ಶ್ವೇತಕ್ಕ ಇದ್ದಾರಲ್ಲ, ಅವರ ಪಾಪು ಬರ್ತಡೇ ಅಂತೀನಿ, ಸಾರಿ, ನಾಮಕರಣ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ವಿ. ಬೇಬಿ ಅಂತೂ ಸಖತ್ ಕ್ಯೂಟಾಗಿದ್ದಾಳೆ, ತುಂಬ ಗೊಂಬೆ ಮುದ್ದು ಥರ ಇತ್ತು ಮಾತ್ರ. ಹಾಗಾಗಿ ಹೋಗಿ ಊಟ ಎಲ್ಲ ಮಾಡಿಕೊಂಡು ಪಾಪುಗೆ ಏನೂ ಗಿಫ್ಟ್ ತೊಗೊಳಕ್ಕಾಗಿಲ್ಲ, because ಅವತ್ತು ಸೋಮು ಬ್ಯುಸಿ ಇದ್ದರು, ಕರ್ಕೊಂಡು ಹೋಗಿಲ್ಲ ನನಗೆ ಹೊರಗಡೆ. ಹಾಗಾಗಿ ನಾನೇ ಹಂಗೆ ಪಾಪುಗೆ ಒಂದು ಮುಯಿ ಕಾರ್ಡ್ ಥರ ಕೊಟ್ಬಿಟ್ಟು ಹಾಗೆ ಬಂದೆ. ಊಟ ಎಲ್ಲ ಅರೇಂಜ್ ಮಾಡಿದರು. ಸಿಂಪಲಾಗಿ ಮನೇಲೇ ಮಾಡಿದ್ರಿಂದ, ಪಾಪು 5 ಮಂತ್ಸ್ ಅಷ್ಟೇ ಅಲ್ವಾ, ಸಿಂಪಲಾಗಿ ಮನೇಲಿ ಮಾಡಿದ್ರಿಂದ ಹಾಗೇ ಊಟ ಎಲ್ಲ ಎಲ್ಲರಿಗೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ಊಟ ಮಾಡಿಕೊಂಡು ಮನೆಗೂ ನಾನು ಅವಾಗ ಯಾವಾಗಲೇ ಅಷ್ಟೇ ಶ್ವೇತಕ್ಕ ಮನೆಗಾಗಲಿ ಹೋಗ್ಬಿಟ್ರೆ ಅವ್ರ ಮನೇಲಿ ನನಗೆ ಪ್ಯಾಕ್ ಮಾಡಿಬಿಟ್ಟು ಕಳಿಸೇ ಕಳಿಸ್ತಾರೆ ಏನಿದ್ರು ಕೂಡ. ಹಾಗೆ ಅಂತೂ ಕಳಿಸಲ್ಲ ನನಗೆ ಆಂಟಿ ಯಾವಾಗಲೂ ಅಷ್ಟೇ, ಶ್ವೇತಕ್ಕನೂ ಅಷ್ಟೇ, ಸ್ನೇಹಕ್ಕನೂ ಅಷ್ಟೇ. ನಾನು ಯಾವಾಗ ಹೋದ್ರೂ ಅವರು ನಮ್ಮ ಮನೆಗೆ ಏನಾದ್ರು ಫುಲ್ ಬಾಕ್ಸ್ ಫುಲ್ಲು ಪ್ಯಾಕ್ ಮಾಡಿಬಿಟ್ಟೆ ಕಳಿಸ್ತಾರೆ. ಸೊ ಹಾಗೆ ಒಂದೆರಡು ಸೆಲ್ಫಿ ಎಲ್ಲ ತೊಗೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ನಾನು ಊಟ ಮುಗಿಸ್ಕೊಂಡು, ಯಾಕಂದರೆ ಪಾಪುನು ಮತ್ತು ಮನೆ ಹತ್ರ ಕೆಲಸ ಬೇರೆ ನಡೀತಿತ್ತು ಅಲ್ವಾ, ಎಲ್ಲ ಹಂಗೆ ಬಿಟ್ಟು ಬಂದೆ. ನಮ್ಮ ಮಮ್ಮಿಗೂ ಗೊತ್ತಾಗಲ್ಲ ಮತ್ತು ಅವ್ರೇನಾದ್ರು ಬಂದು ಕೇಳೋದಾದರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾನು ಹೊರಟ್ಬಿಟ್ಟೆ.
ಯಾರು ಸೆಲೆಕ್ಟ್ ಮಾಡಿದ್ದು?
ಮಮ್ಮಿ.
<laughs> ಫುಲ್ ತೋರ್ಸೋಣ. ಚೆನ್ನಾಗಿದೆ ಸೀರೆ ನಿಂದು.
ಆಗ್ತಿದೆ ಅಲ್ಲ?
ಹಾಂ, ಮಾಡ್ತೀನಿ. ಬಾಯಿಗೆ ಹಾಕೊಂಬೇಡ, ಬಾಯಿಗೆ ಹಾಕೊಂಬೇಡ.
ದೇವ್ಸ್ ಹಂಗೆ.
ಆಂಟಿ ಹಶ್ವಾಗಿದ್ಯಾ ಅಂತ ಮುಖ ಎಲ್ಲ ಮಾಡ್ಕೊ.
ಭಾರಿ ಮುದ್ದು ಮಾಡ್ತಿದ್ಯಾ ನೀನು. ನಿನ್ ಮುದ್ದು ಜಾಸ್ತಿ ಆಗಿದೆ ಅವನಿಗೆ. ನೋಡು, ಅದ್ರ ಮೇಲೆ ಹತ್ತಿರಲಿಲ್ಲ ಏನಿಲ್ಲ.
Brown colour, brown colour ice ಅವಳಿಗೆ.
ಓಕೆನಾ?
ಏನ?
ಊಟಕ್ಕೆ ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ, ಕೋಸಂಬರಿ, ಬೀನ್ಸ್ ಪಲ್ಯ, ಚಿತ್ರಾನ್ನ, ಹಪ್ಪಳ, ಉಪ್ಪಿನಕಾಯಿ ಮತ್ತು ಒಂದು ಪಲ್ಯ, ಅನ್ನ, ಸಾಂಬಾರು ಮಾಡಿದರು. ಸುಮಾರು ಟೈಮಲ್ಲಿ ಆಂಟಿನೇ ಮಾಡ್ತಾರಂತೆ. ಸೊ ನನಗೂ ಖುಷಿ ಆಯಿತು, ಅವತ್ತು ಅವರೇ ಮಾಡಿದರು ಅಡುಗೆ ಅಂತ ಹೇಳಿ ಕೇಳಿ ಅಷ್ಟು ಜನಕ್ಕೆ. ಅಲ್ಲಿಂದ ನಾನು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಟಯರ್ಡ್ ಆಗಿತ್ತು ನನಗೆ. Because ನಾನು ಆಟೋದಲ್ಲಿ ಹೋಗಿದ್ನಲ್ಲ ತುಂಬ ದೂರ, ಹಾಗಾಗಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು, ಇನ್ನೇನು ನೈಟ್ ಆಗ್ತಾಯಿತ್ತಲ್ಲ, ಹಾಗೆ ಸೀದಾ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೂಮಿಗೆ ಬಂದು ರೆಡಿ ಮಾಡ್ಕೊತಾ ಇದ್ದೆ. ಸೊ ಯೂಶ್ವಲಿ ನಾನು ಬೆಡ್ ಟೈಮ್ನ ತುಂಬ ನಾನು ರಿಲ್ಯಾಕ್ಸಾಗೆ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಂಗೆ ಆ ಟೈಮಲ್ಲಿ ಯಾರು ಏನೂ ನನಗೆ ಡಿಸ್ಟರ್ಬ್ ಮಾಡಬಾರ್ದು, ನನ್ನ ಪಾಡಿಗೆ ನಾನು ಇದ್ಬಿಡಬೇಕು ನನಗೆ ಆ ಥರ. Because ನಂಗೆ ಬೆಳಗ್ಗೆಯಿಂದ ಪಾಪು ಜೊತೆಗೆ ನೋಡಿಕೊಂಡು, ಅವಳ ಜೊತೆಗೆ ಮತ್ತು ಮನೇಲಿ ಅದು ಇದು ಏನಾದರೂ ಕೆಲಸಗಳು ಅದೆಲ್ಲದ್ರ ಮಧ್ಯೆ ನನಗೆ ನನ್ನ ಟೈಮ್ ಕೊಟ್ಕೊಳ್ಳೋದು ನಂಗೆ ತುಂಬ ಇಂಪಾರ್ಟೆಂಟು ನನಗೆ. ಹಾಗಾಗಿ ನನ್ಗೆ ಯಾವಾಗ ನನ್ನ ಬೆಡ್ರೂಮಿಗೆ ಬರ್ತೀನಿ, ನನಗೆ ಆವಾಗ ನನಗೆ ಯಾರೂ ಏನೂ ಹೇಳೋಂಗಿಲ್ಲ, ಯಾರೂ ಏನೂ ಕೆಲಸ ಹೇಳೋಂಗಿಲ್ಲ ನನಗೆ. ನಾನು ಹೊರಗೆ ಹೋಗೋದೇ ಇಲ್ಲ ರೂಮ್ ಒಳಗೆ ಒಂದು ಸರಿ ಸೇರ್ಕೊಂಬಿಟ್ರೆ ನಾನು ಆ ಥರ. ನನಗೆ ನನ್ನ ಬೆಡ್ ಟೈಮ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್.
ಅಯ್ಯೋ, ನಿನ್ನ ಮಕ ನೋಡಮಿ ಗುಳ್ಳೆ.
ಬೈಲಿ.
ಪಪ್ಪ ಅಂತ ಕರಿ, ಕರಿ ಪಪ್ಪನ, ಕರಿ ಪಪ್ಪಂಗೆ. ಬಾ, ಇಲ್ಲಿ ಕರೆದ್ರೆ ಬಂದ್ಬಿಡ್ತದ.
ಸೀಬೆಕಾಯಿ ತಿನ್ನೋಣ ಬಾ.
ಚೀಪಕಾಯಿ ಕೊಡ್ತೀನಿ ಬಾಯ್ಲಿ. ಶೇಖರು, ಏಯ್ ಶೇಖರು, ಏನು ಪಪ್ಪನ ಹೆಸರು? ನಿಮ್ಮ ಪಪ್ಪನ ಹೆಸರು ಏನವ? ನೀ ಸೋಮು ಅಂದ್ರೆ ಅವಳು ಸೋಮು ಅಂತಾಳೆ. ವಾ.
ಬಾಯಿ ಮೇಲೆ ಹೆಂಗ್ ಬರ್ತೀನಿ ಗೊತ್ತಾ?
ಕರಿಬಾರ್ದು ಚಿನ್ನು, ಪಪ್ಪ ಅನ್ಬೇಕು, ಹಂಗೆಲ್ಲ ಕರಿಬಾರ್ದು. ಇದಕ್ಕ ಬಾ.
ನಾನು ಚಿಕ್ಕೋಳಂತ ಬಿಡಲ್ಲ.
ಹಂಗೆಲ್ಲ ಕರಿಬಾರ್ದು ಚಿನ್ನು.
ಅಪ್ಪ ಅಂತ ಕರಿಬೇಕು ಚಿನ್ನು, ಇಲ್ಲಾಂದ್ರೆ ಪಪ್ಪ ಅಂತ ಕರಿ.
ಪಪ್ಪ.
ಹೆದರ್ಕಡೆ ಬಿಟ್ಲು.